ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ತುಂಬ ದಿನದಿಂದ ಕೇಳ್ತಾ ಇದ್ರಿ ಮತ್ತು ಕಾಯ್ತಾ ಇದ್ರಿ, ಆ ಸಮಯ ಈಗ ಬಂದಿದೆ. ಮನಿ ಸೇವಿಂಗ್ಸ್ ಯಾವತ್ತಿಂದ ಮಾಡಬೇಕು? ಈಗಿನ್ನೂ ವರಮಹಾಲಕ್ಷ್ಮಿ ಹಬ್ಬ ಮುಗ್ದಿದೆ. ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ವರ್ಷಕ್ಕಿಂತ ಇನ್ನೂ ಹೆಚ್ಚು ಹಣವನ್ನು ಉಳಿತಾಯ ಮಾಡಬೇಕು, ಸೇವಿಂಗ್ಸ್ ಮಾಡಬೇಕು ಅಂತ ಕಾಯ್ತಾ ಇದ್ದೀರಲ್ವ? ನೀವೆಲ್ಲರೂ ಕಾಯ್ತಾ ಇದ್ದಂಥ ದಿನ ಬಂದೇ ಬಿಡ್ತು. ಮೂರು ಯೋಗಗಳಿಂದ ಕೂಡಿರುವಂಥ ಅತ್ಯಂತ ಶುಭ ದಿನ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದೇ ಗುರುವಾರ ಇಪ್ಪತ್ತೊಂದನೇ ತಾರೀಕು ಗುರು ಪುಷ್ಯಾಮೃತ ಯೋಗ ಇದೆ. ಈ ದಿನ ಮೂರು ಯೋಗಗಳಿಂದ ಕೂಡಿದೆ. ಅಮೃತ ಸಿದ್ಧಿ ಯೋಗ, ಗುರು ಪುಷ್ಯಾಮೃತ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ. ಯಾವ ಸಮಯದಲ್ಲಿ ಈ ಯೋಗಗಳೆಲ್ಲ ಇರುತ್ತೆ, ಯಾವ ಸಮಯದಲ್ಲಿ ಮನಿ ಸೇವಿಂಗ್ಸನ್ನು ಶುರು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಗುರುವಾರ ಇಪ್ಪತ್ತೊಂದನೇ ತಾರೀಕು, ಅಂದರೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಗುರುವಾರ ಪುಷ್ಯಮಿ ನಕ್ಷತ್ರ ಇರುತ್ತೆ. ಪುಷ್ಯಮಿ ನಕ್ಷತ್ರ ಗುರುವಾರ ಬಂದರೆ ಗುರು ಪುಷ್ಯಾಮೃತ ಯೋಗ. ಈ ದಿನ ಯಾವುದೇ ಒಳ್ಳೆ ಕೆಲಸಗಳನ್ನು ಪ್ರಾರಂಭ ಮಾಡಿದ್ರೂ ಕೂಡ ಒಳ್ಳೆ ರೀತಿಯಲ್ಲಿ ವೃದ್ಧಿ ಆಗುತ್ತೆ. ಅಲ್ಲದೆ ನೀವೇನಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ, ಮತ್ತು ಮನೆಗೇನಾದರೂ ವಸ್ತುಗಳನ್ನ ತರಬೇಕು ಅಂದ್ಕೊಂಡಿದ್ರೆ ಇವತ್ತಿನ ದಿನ ತಗೊಬನ್ನಿ. ಆ ಗುರುಗಳ ಆಶೀರ್ವಾದದ ಜೊತೆಗೆ ನೀವು ಈ ದಿನ ಏನೇ ಒಳ್ಳೆ ಕೆಲಸ ಮಾಡಿದ್ರೂ ಅದರ ಪ್ರತಿಫಲ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ದಿನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಆಗಸ್ಟ್ ಇಪ್ಪತ್ತನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆಗೆ ಪುಷ್ಯಮಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಗುರುವಾರ ಸಂಜೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯ ಆಗತ್ತೆ. ಗುರುವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಪುಷ್ಯ ನಕ್ಷತ್ರ ಇರುತ್ತೆ. ಹಾಗಾಗಿ ಆಗಸ್ಟ್ ಇಪ್ಪತ್ತೊಂದು ಗುರುವಾರ ಬೆಳಗ್ಗೆ ಆರು ಗಂಟೆ ಐವತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ನಲವತ್ತು ನಿಮಿಷದ ತನಕ ಅಮೃತ ಸಿದ್ಧಿ ಯೋಗ ಇರುತ್ತೆ. ಇದೇ ಸಮಯದಲ್ಲಿ ಗುರು ಪುಷ್ಯಾಮೃತ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಮೂರು ಯೋಗಗಳು ಇದೇ ಸಮಯದಲ್ಲೇ ಇರುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಮೂವತ್ತರ ತನಕ ಈ ಸಮಯದಲ್ಲಿ ಮನಿ ಸೇವಿಂಗ್ಸನ್ನು ಶುರು ಮಾಡಬಹುದು. ಅಂದರೆ ನೀವು ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ, ಯಮಗಂಡ ಕಾಲ, ರಾಹುಕಾಲ, ಗುಳಿಕ ಕಾಲ ಈ ಸಮಯನ ಬಿಟ್ಟು ಅದನ್ನು ನೀವು ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ. ಈ ಸಮಯನ ಬಿಟ್ಟು ನೀವು ಮನಿ ಸೇವಿಂಗ್ಸನ್ನು ಮಾಡಬಹುದು. ನಿಮಗೆ ಅದು ಕೂಡ ಕ್ಯಾಲೆಂಡ್ರಲ್ಲಿ ನೋಡೋದಕ್ಕೆ ಆಗಲ್ಲ ಅಂದರೆ ರಾಹುಕಾಲ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆ ತನಕ ಇರುತ್ತೆ. ಯಮಗಂಡ ಕಾಲ ಬೆಳಗ್ಗೆ ಆರು ಐವತ್ತರಿಂದ ಎಂಟು ಮೂವತ್ತರ ತನಕ ಇರುತ್ತೆ. ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಮೂವತ್ತರ ತನಕ ಇರುತ್ತೆ. ಈ ಸಮಯಗಳನ್ನು ಬಿಟ್ಟು ನೀವು ಬೇರೆ ಸಮಯದಲ್ಲಿ ಅಂದರೆ ಈಗ ನಾನು ಏನು ಹೇಳಿದ್ದೀನಿ ಈ ಸಮಯಗಳನ್ನೆಲ್ಲ ಬಿಟ್ಟು ಉಳಿದಂಥ ಸಮಯದಲ್ಲಿ ಮನಿ ಸೇವಿಂಗ್ಸನ್ನು ಶುರು ಮಾಡ್ಕೊಳ್ಳಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ತನಕ ಇರುತ್ತೆ. ಕೆಲವರೆಲ್ಲ ಕೆಲಸಕ್ಕೆ ಹೋಗುವಂಥವ್ರು ಈ ಸಮಯದಲ್ಲಿ ಮಾಡಬಹುದು. ಇನ್ನು ಅಮೃತ ಗಳಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಐವತ್ತರ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬಹುದು. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಂದು ಮೂವತ್ತರ ತನಕ ಇರುತ್ತೆ, ಮಾಡ್ಕೋಬಹುದು. ಯಾವ ರೀತಿ ಮನಿ ಸೇವಿಂಗ್ಸ್ನ ಮಾಡಬೇಕು ಬನ್ನಿ ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಒಂದು ತಾಮ್ರದ ಚೆಂಬನ್ನು ತಗೊಳ್ಳಿ, ಅಥವಾ ನೀವು ಯಾವುದರಲ್ಲಿ ದುಡ್ಡನ್ನು ಸೇರಿಸಿ ಇಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಈಗ ಆಲ್ರೆಡಿ ನೀವು ಏನಾದರೂ ಬಾಕ್ಸ್ ಆಗಲಿ ಹುಂಡಿ ಆಗಲಿ ನೀವು ಏನು ಇಟ್ಕೊಂಡಿದ್ದೀರೋ ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ದೇವ್ರ ಮನೇಲಿ ಇಡಬೇಕು. ಗುರುವಾರ ಆಗಿರೋದ್ರಿಂದ ಅವತ್ತೊಂದಿನ ನಿಮ್ಮ ಇಷ್ಟದ ದೇವರನ್ನು ನೀವು ರಾಯರನ್ನು ಆರಾಧನೆ ಮಾಡ್ತೀರಾ, ಸಾಯಿಬಾಬನ ಪೂಜೆ ಮಾಡ್ತೀರಾ, ಅಥವಾ ನಿಮ್ಮ ನಿಮ್ಮ ಧರ್ಮದ ಗುರುಗಳು ಯಾವ ಗುರುಗಳನ್ನು ಆರಾಧನೆ ಮಾಡ್ತೀರೋ ನೀವು ಸ್ಮರಣೆ ಮಾಡ್ತಾ ದೇವರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆ ಎಲ್ಲ ಮಾಡ್ಕೊಳ್ಳಿ. ಗುರುವಾರ ಆಗಿರೋದ್ರಿಂದ ಗುರುಗಳ ಸ್ತೋತ್ರಗಳನ್ನು ಹೇಳ್ಕೊಂಡು ಒಂದು ತಾಮ್ರದ ಚೆಂಬಾಗಲಿ ಅಥವಾ ನೀವು ಯಾವುದರಲ್ಲಿ ದುಡ್ಡು ಕೂಟಿಡಬೇಕು ಅಂತ ಇದ್ದೀರೋ ಅದನ್ನು ಚೆನ್ನಾಗಿ ತೊಳೆದು ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದರೊಳಗಡೆ ಮೊದಲು ಸ್ವಲ್ಪ ಅಕ್ಷತೆ ಹಾಕಿ, ಒಂದು ಸ್ವಲ್ಪ ಅಷ್ಟೇ, ಒಂದು ಐದಾರು ಕಾಳು ಹಾಕಿದ್ರೆ ಸಾಕು. ಅಕ್ಷತೆನ ಹಾಕಿ ಆಮೇಲೆ ಲಾವಂಚ ಬೇರನ್ನು ಹಾಕಬೇಕು. ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸದ ಒಳಗಡೆ ಲಾವಂಚ ಬೇರು ಹಾಕಿದರೆ ಅದನ್ನು ತೆಗೆದಿಟ್ಟಿದ್ರೆ ಅದನ್ನು ಹಾಕ್ಬೋದು. ಇಲ್ಲ ಅಂದರೆ ಹೊಸದಾಗಿ ಲಾವಂಚ ಬೇರೆ ಏನಾದರೂ ತಂದು ನೀವು ಇಟ್ಕೊಂಡಿದ್ರೆ ಅದರಲ್ಲೇ ಒಂದು ಕಡ್ಡಿನ ಮುರಿದು ಅದರೊಳಗಡೆ ಹಾಕ್ಬೋದು. ಪೂಜೆಗೆ ಇಟ್ಟಿರುವಂಥ ಬಿಲ್ವಪತ್ರೆ, ಗರ್ಕೆ ಅಥವಾ ತುಳಸಿ, ನೀವು ಆ ದಿನ ಯಾವುದನ್ನ ಇಟ್ಟು ಪೂಜೆ ಮಾಡಿರ್ತೀರೋ ಅದನ್ನು ಒಂದು ಸ್ವಲ್ಪ ತೆಗೆದು ಇದರೊಳಗಡೆ ಹಾಕಬೇಕು. ನೀವು ಯಾವುದ್ರಲ್ಲಿ ದುಡ್ಡು ಕೂಡಿಡ್ತೀರೋ ಅದರೊಳಗಡೆ ಹಾಕಿ ಆಮೇಲೆ ದೇವ್ರನ್ನ ಸ್ಮರಣೆ ಮಾಡಿಕೊಂಡು ಯಥಾಶಕ್ತಿ ನೀವು ಎಷ್ಟು ಬೇಕಾದರೂ ಹಾಕ್ಬೋದು. ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು, ಐವತ್ತೊಂದು, ನೂರ ಒಂದು, ಐನೂರ ಒಂದು, ನಿಮ್ಮಿಷ್ಟ. ಯಥಾಶಕ್ತಿ ದುಡ್ಡನ್ನು ಹಾಕಿ. ಇವತ್ತಿಂದ ನಾನು ದುಡ್ಡು ಸೇರಿಸೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಹೆಚ್ಚು ಹೆಚ್ಚು ದುಡ್ಡು ಸೇರಿಸುವಂಥ ಅನುಕೂಲನ ನನಗೆ ಮಾಡಿಕೊಡು ಅಂತ ದೇವ್ರಿಗೆ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯನ್ನು ನೆನೆಸ್ಕೊಳ್ಳಿ. ಕೆಲವರೆಲ್ಲ ದೇವ್ರ ಮುಂದೆ ಇಟ್ಟಿರುವಂಥ ದಕ್ಷಿಣೆ ದುಡ್ಡು, ಕಾಣಿಕೆ ದುಡ್ಡನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ ಅಲ್ವಾ? ಆ ದುಡ್ಡನ್ನು ಇವತ್ತಿಂದ ಈ ರೀತಿ ನೀವು ಹುಂಡಿನಲ್ಲಿ ಹಾಕಿ ಮನಿ ಸೇವಿಂಗ್ಸ್ನ ಶುರು ಮಾಡಿ. ನಾನು ಅಷ್ಟೇ ದೇವಿಗೆ ತಟ್ಟೆನಲ್ಲಿ ಸೀರೆ ಎಲ್ಲ ಇಟ್ಟಿದ್ನಲ್ಲ, ಅದ್ರ ಜೊತೆಗೆ ನೂರ ಒಂದು ರೂಪಾಯಿ ಕಾಣಿಕೆ ದುಡ್ಡನ್ನು ಇಟ್ಟಿದ್ದೆ. ಆ ದುಡ್ಡನ್ನು ಈ ಥರ ಉಂಡಿನಲ್ಲಿ ಹಾಕಿ ನನ್ನ ಸೇವಿಂಗ್ಸನ್ನು ಇವತ್ತಿಂದ ಈ ರೀತಿ ಶುರು ಮಾಡ್ತಾ ಇದ್ದೀನಿ. ಇನ್ನು ನಾವು ಮನೇಲಿರ್ತೀವಿ, ಹೌಸ್ ವೈಫು, ನಮಗೆಲ್ಲಿಂದ ದುಡ್ಡು ಸಿಗುತ್ತೆ ಅಂತೆಲ್ಲ ಯೋಚನೆ ಮಾಡಬೇಡಿ. ನಾವು ದುಡ್ಡು ಸೇರಿಸ್ಬೇಕು ಅಂತ ಮನಸ್ಸು ಮಾಡಿದ್ರೆ ಆ ತಾಯಿನೇ ಅದಕ್ಕೆ ದಾರಿ ತೋರಿಸ್ತಾರೆ. ಹೆಚ್ಚು ಹೆಚ್ಚು ದುಡ್ಡು ಸೇರೋದಕ್ಕೂ ಕೂಡ ಅನುಕೂಲ ಮಾಡಿಕೊಡ್ತಾರೆ. ಇನ್ನು ಕೆಲವರೆಲ್ಲ ನಮಗೆ ಪೀರಿಯಡ್ಸ್ ಡೇಟ್ ಇದೆ ಅಥವಾ ಸೂತ್ಕ ಇದೆ, ನಾವು ಪೂಜೆ ಮಾಡೋ ಹಾಗಿಲ್ಲ ಅಂತೆಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಪೀರಿಯಡ್ಸ್ ಆಗಿದ್ದರೆ ನಿಮಗೆ ಎರಡನೇ ದಿನ ಏನಾದರೂ ಆಗಿದ್ರೆ ಖಂಡಿತ ನೀವೇ ಸೇವಿಂಗ್ಸನ್ನು ಶುರು ಮಾಡ್ಬೋದು. ಮನೆಯಲ್ಲಿ ಬೇರೆ ಯಾರ ಕೈನಲ್ಲಾದರೂ ದೇವ್ರ ಮುಂದೆ ದೀಪ ಹಚ್ಚಿ ಮನಸ್ಸಿನಲ್ಲಿ ಗುರುಗಳನ್ನು, ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಮನಿ ಸೇವಿಂಗ್ಸ್ನ ಶುರು ಮಾಡಿ. ಈಗ ನಾನು ಹೇಳಿರುವಂಥ ಸಮಯದಲ್ಲಿ ಸೂತ್ಕ ಇದೆ, ಮನೇಲಿ ಪೂಜೆ ಮಾಡುವಂಥ ಪರಿಸ್ಥಿತಿನಲ್ಲಿ ಇಲ್ಲ ಅಂತ ಅನ್ನೋರು ಕೂಡ ನೀವು ಮನೇಲಿ ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ಸೇವಿಂಗ್ಸನ್ನು ಶುರು ಮಾಡಬಹುದು. ದೇವರನ್ನು ನೆನೆಸ್ಕೊಂಡು ನೀವು ಈ ರೀತಿ ಸೇವಿಂಗ್ಸನ್ನು ಶುರು ಮಾಡಬಹುದು.
ಆ ದಿನ ಎಲ್ಲಾದರೂ ಪ್ರಯಾಣಕ್ಕೆ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರು ಕೂಡ ನಿಮ್ಮ ಬದಲಿಗೆ ಮನೆಯಲ್ಲಿ ಯಾರ ಕೈಲಾದರೂ ಮನಿ ಸೇವಿಂಗ್ಸ್ನ ಶುರು ಮಾಡಿಸಿ. ತುಂಬ ಒಳ್ಳೆಯ ದಿನ. ಕೆಲವು ಸಲ ಇಂಥ ಯೋಗಗಳಿಂದ ಕೂಡಿರೋ ದಿನಗಳು ಸಿಗೋದೇ ಅಪರೂಪ. ಸಿಕ್ಕಾಗ ನಾವು ಈ ಕೆಲಸಗಳನ್ನು ಮಾಡ್ಕೋಬೇಕು. ಈ ದಿನ ಬಿಟ್ಟರೆ ಶ್ರಾವಣ ಮಾಸ ಕೂಡ ಮುಗ್ದೋಗ್ಬಿಡತ್ತೆ. ಇನ್ನು ನಾವು ಕಾರ್ತಿಕ ಮಾಸದ ತನಕ ಕಾಯಬೇಕಾಗತ್ತೆ. ಈ ದಿನನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಮೂವತ್ತರ ತನಕ ಮೂರು ಯೋಗಗಳಿಂದ ಕೂಡಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಮನಿ ಸೇವಿಂಗ್ಸನ್ನು ಶುರು ಮಾಡಿ. ಮುಂದಿನ ವರ್ಷದ ಇನ್ನೂ ಹೆಚ್ಚು ಹೆಚ್ಚು ಹಣನ ಸೇರಿಸುವಂಥ ಶಕ್ತಿ ಗುರುಗಳು ಮತ್ತು ಆ ಮಹಾಲಕ್ಷ್ಮಿ ನಿಮಗೆ ಕೊಡಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?